ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಆಮ್ ಆದ್ಮಿ ಪಕ್ಷದಲ್ಲಿ, ಅದರಲ್ಲೂ ಸಂಘಟನೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿದ್ದಾರೆ ArvindKejriwal. ಇದು ಪಕ್ಷವನ್ನು ಬಲವರ್ಧನೆಗೊಳಿಸುವಂಥ ಪ್ರಯತ್ನವ? ಒಂದು ವಿಷಯವನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಅರವಿಂದ್ ಕೇಜ್ರಿವಾಲ್ಗಿಂತ ಖತರ್ನಾಕ್ ಆದಂಥ ರಾಜಕಾರಣಿ ಇನ್ನೊಬ್ಬ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅರವಿಂದ್ ಕೇಜ್ರಿವಾಲ್ಗಿಂತ ಕ್ರಿಮಿನಲ್ ಐಡಿಯಾಗಳನ್ನು ಮಾಡಬಲ್ಲಂಥ ಇನ್ನೊಬ್ಬ ರಾಜಕಾರಣಿ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ವಿಷಯವನ್ನು ತುಂಬ ನಾವು ಮನದಟ್ಟು ಮಾಡ್ಕೊಳ್ಬೇಕಾಗಿದ್ದೇನೆಂದರೆ, ಈತ ಒಂದು ಕಾಲಕ್ಕೆ I R S officer ಆಗಿದ್ದುಕೊಂಡು ತದನಂತರ ಎನ್ ಜಿ ಒ ಮಾಡಿ ಅದರ ನಂತರ ರಾಜಕಾರಣಕ್ಕೆ ಬಂದಂಥ ಛದ್ಮ ವೇಷಧಾರಿ. ಹೀಗಾಗಿ ಆತನ ಪ್ರತಿ ನಡವಳಿಕೆ ಹಿಂದೆಯೂ ಒಂದು ಉದ್ದೇಶ ಇದ್ದೇ ಇರುತ್ತೆ. ಈಗ ಆಗಿರುವ ಬದಲಾವಣೆಗಳೇನು ಅದನ್ನು ಮೊದಲು ಹೇಳ್ಬಿಡ್ತೇನೆ, ಅದಾದ ಮೇಲೆ ಇದರ ಬಗ್ಗೆ ಚರ್ಚೆ ಮಾಡೋಣ. ದಿಲ್ಲಿಯ ಉಸ್ತುವಾರಿಯಾಗಿ ಗೋಪಾಲ್ ರಾಯ್ ಇದ್ರು, ಅವರ ಜಾಗಕ್ಕೆ ಈಗ SaurabhBharadwaj ಬಂದು ಕೂತಿದ್ದಾರೆ. Manish Sisodia, kingpin of liquor scam, ಶಿಕ್ಷಣ ಕ್ಷೇತ್ರದ ಕ್ರಾಂತಿಕಾರಿ ಹರಿಕಾರ ದಿಲ್ಲಿಯಲ್ಲಿ ಹದಿನೇಳು ತಿಂಗಳುಗಳ ಕಾಲ ದಿಲ್ಲಿಯ ತಿಹಾರ್ ಜೈಲಿನದ್ದಂಥ ಮನುಷ್ಯ, ಈಗ ಆತನನ್ನ ಪಂಜಾಬಿನ ಪ್ರಭಾರಿಯನ್ನಾಗಿ ನೇಮಿಸಲಾಗಿದೆ. ಇನ್ನು ಎರಡೂವರೆ ವರ್ಷ ಜೈಲಿನಲ್ಲಿ, ತಿಹಾರ್ ಜೈಲಿನಲ್ಲಿದ್ದಂಥ ಜೈಲು ಮಂತ್ರಿ SatyendraJain, ಆತನನ್ನ ಪಂಜಾಬಿನ ಸಹ ಪ್ರಭಾರಿಯನ್ನಾಗಿ ನೇಮಿಸಲಾಗಿದೆ. ಈ ಸತ್ಯೇಂದ್ರ ಜೈನ ವಿಲಾಸಿ ಜೀವನದ ಬಗ್ಗೆ ನೀವು ಈಗಾಗಲೇ ಬೇಕಾದ ಸಲ ಹೇಳಿದ್ದೇನೆ. ಈತ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ಈತ ಮಸಾಜ್ ಮಾಡಿಸ್ಕೋತಾ ಇದ್ದ ಅಲ್ಲಿ ಒಬ್ಬ ರೇಪಿಸ್ಟನ ಕಡೆಯಿಂದ. ಯಾವಾಗ ಇದು ಬೆಳಕಿಗೆ ಬಂತು, ArvindKejriwal ಥೆರಪಿ ಮಾಡಿಸ್ತಾ ಇದ್ವಿ ಅವ್ರಿಗೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಹಳೆಯ ಪ್ರಕರಣ. ಅಶೋಕ ಹೋಟೆಲ್ನಿಂದ ಈತನಿಗೆ ಕ್ಯಾರಿಯರ್ ಬರ್ತಾ ಇರುತ್ತೆ. ಅನಾರೋಗ್ಯ ಕಾರಣದಿಂದ ಈತನ ವೇಟ್ ಕಡಿಮೆ ಆಗಿದೆ ಅಂತೇಳಿ ಈತನಿಗೆ ಜಾಮೀನು ಕೊಡಿಸಿ ಹೊರಗೆ ಕರ್ಕೊಂಬರ್ಲಾಗತ್ತೆ. ಮನಿ ಲಾಂಡ್ರಿ ಕೇಸ್ನಲ್ಲಿ ಸಿಕ್ಕಾಕೊಂಡ ಮನುಷ್ಯ ಮೊನ್ನೆ ದಿಲ್ಲಿಯ ವಿಧಾನಮಂಡಲದಲ್ಲಿ ಈತನ ಮತ್ತೊಂದು ಹಗಲು ದರೋಡೆಯ ಪ್ರಕರಣ ಹೊರಗಡೆ ಬಂದಿದೆ. ಎ ಸಿ ಬಿ ಅವರು ಈಗ ಈತನ ಮೇಲೆ ಕೇಸ್ ಹಾಕಿದ್ದಾರೆ. ಯಾವ ಕೇಸು? ಒಂದು ಲಕ್ಷ ನಲವತ್ತು ಸಾವಿರ ಸಿ ಸಿ ಟಿ ವಿ ಕ್ಯಾಮರಾಗಳ ಗುತ್ತಿಗೆಯಲ್ಲಿ ಈತ ಏಳು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಂಥ ಕೇಸನ್ನು ಹಾಕಿದ್ದಾರೆ. ಈತ ಜೈಲಿಗೆ ಹೋಗಬಹುದಾದಂಥ ಮನುಷ್ಯ, ಜಾಮೀನಿನ ಮೇಲೆ ಹೊರಗಿರುವ ಮನುಷ್ಯ, ಮತ್ತೆ ಜೈಲಿಗೆ ಹೋಗಬಹುದಾದ ಮನುಷ್ಯ. ಮನೀಶ್ ಸಿಸೋಡಿಯಾ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ಕಿಂಗ್ ಪಿನ್ನು, ಜೈಲಿನಿಂದ ಜಾಮೀನಿನ ಮೇಲೆ ಹೊರಗೆ ಬಂದ ಮನುಷ್ಯ. ಈಗ ರಾಷ್ಟ್ರಪತಿ ಅವರ ಅಂಕಿತದೊಂದಿಗೆ ಈತನ ಮೊಕದ್ದಮೆಯನ್ನು ಮತ್ತೆ ಈತನ ಮೇಲೆ ಮೊಕದ್ದಮೆ ದಾಖಲು ಮಾಡಲಾಗಿದೆ. ಇದೇ ಮನೀಶ್ ಸಿಸೋಡಿಯಾ ಮೇಲೆ ಮತ್ತು SatyendraJain ಮೇಲೆ. ಯಾವ ಕ್ಷಣದಲ್ಲಾದರೂ ಈತನನ್ನು ಬಂಧಿಸಬಹುದು. ಹೀಗೆ ಇವರು ಬಂಧನಕ್ಕೊಳಗಾಗಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ಇವರಿಬ್ಬರನ್ನ ಪಂಜಾಬ್ಗೆ ಎತ್ತಂಗಡಿ ಮಾಡಿದ್ದಾರೆ ArvindKejriwal.
ಈತನನ್ನು ಭಗತ್ ಸಿಂಗ್ಗೆ ಹೋಲಿಸಿದ್ರು ಮನೀಶ್ ಸಿಸೋಡಿಯಾನನ್ನ. ಈತನಿಗಿಂತ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದರು. ಐದು ಲಕ್ಷ ರೂಪಾಯಲ್ಲಿ ಆಗಬೇಕಾದಂಥ ಕ್ಲಾಸ್ ರೂಮ್ನ, ಸ್ಮಾರ್ಟ್ ಕ್ಲಾಸ್ ರೂಮ್ನ ಇಪ್ಪತ್ತೈದು ಲಕ್ಷ ರೂಪಾಯಿಗಳಿಗೆ ಗುತ್ತಿಗೆ ಕೊಟ್ಟ ಮನುಷ್ಯ ಈತ. ಬಾತ್ರೂಮ್ಗಳನ್ನು ತೋರಿಸಿ ಸ್ಮಾರ್ಟ್ ಕ್ಲಾಸ್ ರೂಮ್ ಅಂತ ಲೆಕ್ಕ ಕೊಟ್ಟ ಮನುಷ್ಯ ಈಗ. ಈಗ ಇದೆಲ್ಲ ಪಿ ಎಸ್ ಸಿನಲ್ಲಿ ತನಿಖೆ ಆಗ್ತಾ ಇದೆ, ಇವ್ರ ಮೇಲೆ ಮೊಕದ್ದಮೆ ದಾಖಲಾಗ್ತಾ ಇದೆ. ನೋಡಿ ArvindKejriwal ಹೇಗೆ ಸಂಘಟನೆಯಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾರೆ ಅಂದರೆ, ಒಂದು ವೇಳೆ ದಿಲ್ಲಿ ಪೊಲೀಸರು ಇವರನ್ನು ಬಂಧಿಸಲಿಕ್ಕೆ ಬಂದರು ಅಂತ ತಿಳ್ಕೊಳ್ಳಿ, ದಿಲ್ಲಿ ಪೊಲೀಸರು ಅಥವಾ ದಿಲ್ಲಿಯ ತನಿಖಾ ತಂಡಗಳು, enforcement directorate, C B I ಯಾರೇ ಬರಲಿ, ಸಿ I D ಯಾರೇ ಇವರ ತನಿಖೆಗೆ ಬರೋದಾದರೆ ಇವರು ಪಂಜಾಬದ ಪೊಲೀಸರ ಅನುಮತಿಯನ್ನು ಪಡೆಯಬೇಕು. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬರುವಾಗ ಅಲ್ಲಿಯ ಪೊಲೀಸರಿಗೆ ಅದರ ಕುರಿತಾಗಿ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಆ ಪೊಲೀಸರಿಗೆ ಮಾಹಿತಿ ಬಂದ ತಕ್ಷಣ ಅವರು ಇವರನ್ನು ರಕ್ಷಿಸುವ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಪಟಪಟಗಂಜಿನಿಂದ ಜಂಗ್ಪುರಾಗಿ ಹೋಗಿ ಚುನಾವಣೆಗೆ ನಿಂತು ಹೀನಾಯವಾಗಿ ಸೋತಂಥ ಮನೀಶ್ ಸಿಸೋಡಿಯಾನನ್ನ ಪಂಜಾಬ್ ಸರ್ಕಾರದಲ್ಲಿ ಪ್ರಭಾರಿಯನ್ನಾಗಿ ಮಾಡಲಾಗಿದೆ. ಚುನಾವಣೆಯಲ್ಲಿ ಸೋತ ತಕ್ಷಣ ಈ ಮನುಷ್ಯ ಎಲ್ಲಿದ್ದಾನಂತ ಎಲ್ಲ ಹುಡುಕಾಡ್ತಾ ಇದ್ರು. ನೋಡಿದ್ರೆ ಈತ ಪಂಜಾಬ್ದ ಶಿಕ್ಷಣ ಸಚಿವನ ಜೊತೆ ಒಂದು ಕಾರ್ಯಕ್ರಮದಲ್ಲಿ ಹೋಗಿ ನಿಂತಿರ್ತಾರೆ ಮನೀಶ್ ಸಿಸೋಡಿಯಾ. ಯಾಕೆ ಅಂತ ಕೇಳಿದ್ರೆ, ಶಿಕ್ಷಣ ಕ್ಷೇತ್ರದಲ್ಲಿ ದಿಲ್ಲಿಯಲ್ಲಿ ಮಾಡಿದ ಹಾಗೆ ಇಲ್ಲಿಯೂ ಕೂಡ ಶಿಕ್ಷಣ ಕ್ರಾಂತಿಯನ್ನು ಮಾಡಲಿಕ್ಕೆ ಮನೀಶ್ ಸಿಸೋಡಿಯಾ ಅವರನ್ನು ಪಂಜಾಬ್ಗೆ ಕಳಿಸಲಾಗಿದೆ. ಇನ್ನವರು ಕಮಿಷನ್ ತಂದು ಕೊಟ್ಟನಲ್ಲ ವಿಜಯ್ ನಾಯರ್ ಅಂತೇಳಿ, ಆ ವಿಜಯ್ ನಾಯರು ಪಂಜಾಬ್ದಲ್ಲಿ ಈಗ ಪ್ರಭಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಹೇಗಿದೆ. ಆತನಿಗೆ ಕೈಲಾಶ್ ಗೆಹ್ಲೋಟ್ ಇದ್ದಂಥ ಬಂಗ್ಲೆಯನ್ನು ವಾಸ ಮಾಡಲಿಕ್ಕೆ ಕೊಡಲಾಗಿತ್ತು. ಕೈಲಾಶ್ ಗೆಹ್ಲೋಟ್ ಅಲ್ಲಿಯ ಮಂತ್ರಿ ದಿಲ್ಲಿಯಲ್ಲಿ ಆ ಕಾಲಕ್ಕೆ. ಆತನಿಗಿದ್ದಂಥ ಬಂಗ್ಲೆ, ಆತ ಏನು ಹೇಳಿದ್ರು, ನನಗೇನು ಬಂಗ್ಲೆ ಬೇಕಾಗಿಲ್ಲ, ನನ್ನ ಸ್ವಂತ ಮನೆ ಇದೆ. ಆತ ಇಂಡಸ್ಟ್ರಿಯಲಿಸ್ಟ್ ಆತ, ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಹತ್ರ ಆಗತ್ತೆ, ನನ್ನ ಸರ್ಕಾರಿ ನಿವಾಸ ಬೇಡ ಅಂತ ಹೇಳಿದ್ರು. ಅಲ್ಲಿ ವಿಜಯ್ ನಾಯರ್ನನ್ನು ಕೂಡಿಸಲಾಯಿತು. ಎಲ್ಲಿ? ಮುಖ್ಯಮಂತ್ರಿ ನಿವಾಸದ ಪಕ್ಕದಲ್ಲಿ. ಇನ್ನೊಬ್ಬ ಬಿಭವ್ ಕುಮಾರ್ ಅಂತಿದ್ದಾನೆ, ಈತ ಸೂಪರ್ ಸಿ ಎಂ. ಈತ ಈತ ಎಂಥ ಡೇಂಜರಸ್ ವ್ಯಕ್ತಿ ಅಂತಂದರೆ, ಈತನ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳಿದ್ದಾವೆ, ಈತನ ಮೇಲೆ ಇನ್ನಿಲ್ಲದ ಹಾಗೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳಿದ್ದಾವೆ. ಮುಖ್ಯಮಂತ್ರಿ ನಿವಾಸದಲ್ಲೇ ಮಹಿಳೆಯೊಬ್ಬಳ ಮೇಲೆ ದಾಳಿ ದಾಳಿ ಮಾಡಿದಂಥ ಕೇಸ್ ಈತನ ಮೇಲಿದೆ, ಮಹಿಳಾ ಆಯೋಗದ ಅಧ್ಯಕ್ಷ ಮೇಲೆ, ನಿಮ್ಗೆ ಗೊತ್ತಾ ಪ್ರಕರಣ. ಅಂಥವನನ್ನು ವೀಕ್ಷಕನನ್ನಾಗಿ ಪಂಜಾಬ್ದಲ್ಲಿ ಬಿಡಲಾಗಿದೆ. ಎಂಥ ವಿಚಿತ್ರ ನೋಡಿ. ಹಾಗಾದರೆ ಅಲ್ಲಿಯ ಮುಖ್ಯಮಂತ್ರಿಗೆ ಏನು ಕೆಲಸ ಈಗ ಭಗವಂತ್ ಸಿಂಗ್ ಮಾನ್ಗೆ? ಈಗ ಪ್ರಭಾರಿ ಅಲ್ಲೇ ಇದ್ದಾರೆ, ಸಹ ಪ್ರಭಾರಿ ಅಲ್ಲೇ ಇದ್ದಾರೆ, ವೀಕ್ಷಕನನ್ನಲ್ಲೇ ಬಿಡಲಾಗಿದೆ, ಸಹ ವೀಕ್ಷಕ ಅಲ್ಲೇ ಇದ್ದಾರೆ. ArvindKejriwal ಅಂತೂ ಟೆಂಟ್ ಹೊಡ್ಕೊಂಡು ಅಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಮುಂಚೆ ವಿಪಾಸನ ಅಂತ ಹೇಳಿದ್ರು, ಈಗ ವಿಧಾನಸಭಾ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. ಲೂಧಿಯಾನದ ವಿಧಾನಸಭಾ ಚುನಾವಣೆ ಅಂತಾರೆ, ನಂತರ ರಾಜ್ಯಸಭಾ ತೆರವಾಗಿದ್ದ ಸ್ಥಾನವನ್ನು ತುಂಬಬೇಕು ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿರುವಂಥ ಮಾದಕ ವಸ್ತುಗಳ ಮೇಲೆ ನಾವು ದಾಳಿಯನ್ನು ಮಾಡಿಸ್ಬೇಕು, ಇಡೀ ಪಂಜಾಬನ್ನು ಡ್ರಗ್ ಮುಕ್ತಗೊಳಿಸಬೇಕು, ಅದಕ್ಕೋಸ್ಕರ ನಾನು ಪಂಜಾಬ್ದಲ್ಲಿ ಉಳ್ಕೊಂಡಿದ್ದೀನಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಎಲ್ಲರೂ ದಿಲ್ಲಿಯಿಂದ ಬಂದು ಇಲ್ಲಿ ಪಟಾಲಂ ಪೂರ್ತಿ ತಿಹಾರ್ ಜೈಲಿನಿಂದ ಪೂರ್ತಿ ಅತ್ತಂಗಡಿಯಾಗಿ ಪಂಜಾಬ್ಗೆ ಬಂದು ಕೂತರೆ ಪಂಜಾಬದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ಗೆ ಏನು ಕೆಲಸ ಅಂತ ಸದ್ಯದ ಪ್ರಶ್ನೆ. ಮಜಾ ಏನು ಅಂದರೆ, ದಿಲ್ಲಿಯಲ್ಲಿ ಉಳಿದಿದ್ದು ಅತಿಶಿ ಮರ್ಲೇನಾ ಒಬ್ಬರೇ. ಅವರು ದಿನಾ ಪತ್ರಿಕಾಗೋಷ್ಠಿಯನ್ನು ಒಂದಲ್ಲ ಒಂದು ಕಾರಣಕ್ಕೆ ಮಾಡ್ತಾ ಇದ್ದಾರೆ. ಏನಂತ ಪ ಪತ್ರಿಕಾಗೋಷ್ಠಿ ಮಾಡ್ತಾರೆ? ಪ್ರಣಾಳಿಕೆಯಲ್ಲಿ ಈ ರೀತಿಯಾದಂಥ ಆಶ್ವಾಸನೆಯನ್ನು ನರೇಂದ್ರ ಮೋದಿ ಅವರು ಕೊಟ್ಟಿದ್ರು, ಅದು ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಈ ರೀತಿ ಹೇಳಿದ್ರು, ಅದಿನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ. ಅಲ್ಲ ರೀ, ಸರ್ಕಾರ ಶುರುವಾಗಿ ಇನ್ನೂ ಮೂರು ತಿಂಗಳಾಗಿಲ್ಲ. ನೀವು ಸರ್ಕಾರ ಶುರು ಮಾಡಿ ಮೂರು ವರ್ಷ ಆಗಿದೆ. ಪಂಜಾಬ್ದಲ್ಲಿ ಮಹಿಳೆಯರಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೇನೆ ಅಂತೇಳಿ ಇನ್ನೂವರೆಗೂ ಕೊಡ್ಲಿಕ್ಕಾಗಿಲ್ಲ. ಅರವಿಂದ್ ಕೇಜ್ರಿವಾಲ್ ಕೇಳಿದರೆ ಐದು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಕೊಡ್ಬೋದು, ಚುನಾವಣೆಗಿಂತ ಮೂರು ತಿಂಗಳ ಮುಂಚೆ ಬೇಕಾದರೂ ಬಿಡುಗಡೆ ಮಾಡ್ಬೋದು, ಅದಕ್ಕೇನು ಕಾಲದ ಗಡುವಿನ ಪ್ರಶ್ನೆ ಇಲ್ಲ ಅಂತ ಮಾನಗೆಟ್ಟು ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಅತಿಶಿ ಮರ್ಲೇನ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ, ಸರ್ಕಾರ ಯಾವುದೇ ರೀತಿಯಾದಂಥ ಅನುಷ್ಠಾನಗಳನ್ನು ಮಾಡಿಲ್ಲ ಅಂತ ಹೇಳ್ತಾರೆ. ಸೌರಭ್ ಭಾರದ್ವಾಜನ್ ಯಾಕೆ ಕೂಡಿಸಿದ್ರು ದಿಲ್ಲಿಯಲ್ಲಿ? ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು. ಸೌರಭ್ ಭಾರದ್ವಾಜ್ ಮೇಲೆ ಈ ಕ್ಷಣದಲ್ಲಿ ಯಾವುದೇ ಮೊಕದ್ದಮೆಗಳು ದಾಖಲಾಗಿಲ್ಲ ಈ ರೀತಿ ಭ್ರಷ್ಟಾಚಾರದ ಆರೋಪದಲ್ಲಿ. ಆತ ಒಂಚೂರು ಸೇಫ್ ಝೋನ್ನಲ್ಲಿದ್ದಾರೆ. ಆತನನ್ನ ದಿಲ್ಲಿಯ ಉಸ್ತುವಾರಿ ಅಂತ ಬಿಡಬೇಕು. ಯಾಕೆ ಅಂತಂದ್ರೆ ಅದು ಈಗ ಏನು ಅಲ್ಲಿ ಇಡೀ ಊರನ್ನ ಕೊಳ್ಳೆ ಹೊಡೆದ ಮೇಲೆ ದಿಡ್ಡೆ ಬಾಗಿಲು ಹಾಕಿದ ಹಾಗೆ ಈಗ ಆತ ಒಳಗಿದ್ರು ಹೊರಗಿದ್ರು ಎರಡು ಒಂದೇ. ಆದ್ದರಿಂದ ನಾಮಕೆ ವಾಸ್ತೆ ಒಬ್ಬ ವ್ಯಕ್ತಿಯನ್ನ ಅಲ್ಲಿ ಕೂಡಿಸಲಾಗಿದೆ. ಈಗ ಇಲ್ಲಿ ಸುನಶೇಪನಾಗಿ ಉಳಿದಂಥ ಮನುಷ್ಯ ಆ ಕಡೆನೂ ಇಲ್ಲ ಈ ಕಡೆ ಇಲ್ಲ ಅಂತ ಅನ್ನುವಂಥ ಮನುಷ್ಯ ಒಬ್ಬನೇ ಒಬ್ಬ ಸಂಜಯ್ ಸಿಂಗ್, ಆತನ ಸುದ್ದಿಯೇ ಇಲ್ಲ. ಆದರೆ ಅರವಿಂದ್ ಕೇಜ್ರಿವಾಲ್ ಮಾತ್ರ ಸಂಪೂರ್ಣವಾಗಿ ಪಂಜಾಬ್ಗೆ ವಕ್ಕರಿಸಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಯಲ್ಲಿ ಪತನಗೊಳ್ಳಲಿಕ್ಕೆ ಏನು ಬೇಕೋ ಅದೆಲ್ಲವನ್ನು ಈಗಲೇ ಅವರು ಮಾಡ್ತಾ ಇದ್ದಾರೆ. ಮತ್ತೇನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.